ಓಂ ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ವಾಗ್ದೇವ್ಯೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನವಗ್ರಹ ದೇವತಾಭ್ಯಾಂ ನಮಃ. ಎಲ್ಲ ವೀಕ್ಷಕರಿಗೂ ನನ್ನ ಶ್ರದ್ಧೆಯ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಯುಗಾದಿಯಿಂದ ಯುಗಾದಿವರೆಗೂ ವಿಶ್ವಾವಸು ನಾಮ ಸಂವತ್ಸರವು ಇರುವುದರಿಂದ ಯುಗಾದಿಯ ಪ್ರಾರಂಭದಿಂದ ಮುಂದಿನ ಯುಗಾದಿಯವರೆಗೂ ವೃಶ್ಚಿಕ ರಾಶಿಯವರಿಗೆ ಯಾವ ಫಲಗಳು ಇರುತ್ತೆ ಅನ್ನುವಂಥದ್ದನ್ನು ವಿಚಾರ ಮಾಡೋಣ. ವಿಶಾಖ ನಕ್ಷತ್ರದ ನಾಲ್ಕನೇ ಪಾದ, ಅನುರಾಧ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದ ಮತ್ತು ಜ್ಯೇಷ್ಠ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದ ಇವರು ವೃಶ್ಚಿಕ ರಾಶಿಯವರಾಗಿರ್ತಾರೆ. ಹೆಸರಿನ ಮೊದಲಕ್ಷರದಿಂದ ಕರೆಯಲ್ಪಡುವಂತಹ ಅಕ್ಷರಗಳು ತೋ, ನ, ನಿ, ನು, ನೆ, ನೋ, ಯ, ಇ, ಯು ಈ ಹೆಸರುಗಳಿಂದ ಕರೆಯಲ್ಪಡುವಂಥವರು ವೃಶ್ಚಿಕ ರಾಶಿಯವರಾಗಿರ್ತಾರೆ. ಇವರಿಗೆ ಆದಾಯ ಎರಡು, ವ್ಯಯ ಹದಿನಾಲ್ಕು. ಈ ವರ್ಷ ಸಾಲ ಮಾಡಿಕೊಳ್ಳುತ್ತೀರಾ? ಹೆದರು ಬಿಟ್ರಾ? ಹೆದರಬೇಕಾದ ಅವಶ್ಯಕತೆ ಇಲ್ಲ. ಯಾಕೆಂದರೆ ನೀವು ಯೋಚನೆ ಮಾಡ್ಬೋದು, ಎರಡು ರೂಪಾಯಿ ಸಂಪಾದನೆ ಮಾಡಿ ಹದಿನಾಲ್ಕು ರೂಪಾಯಿ ಹೆಂಗಪ್ಪ ಖರ್ಚು ಮಾಡೋದು, ಇನ್ನು ಮಿಕ್ಕಿದ ದುಡ್ಡು ಎಲ್ಲಿಂದ ಬರುತ್ತೆ ಅಂತ ಯೋಚನೆ ಮಾಡ್ತೀರಾ? ಆ ರೀತಿ ಅವಶ್ಯಕ ಯೋಚನೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಯಾಕೆಂದರೆ ಈ ವರ್ಷ ನೀವು ಮನೆ ಕಟ್ಬೋದು, ಇಂಡಸ್ಟ್ರಿ ಮಾಡ್ಬೋದು, ಹೊಸ ಕಾರ್ ತೊಗೊಬೋದು, ಫ್ಯಾಕ್ಟ್ರಿ ಮಾಡ್ಬೋದು, ನಂತರ ವ್ಯಾಪಾರಕ್ಕಾಗಿ ಹೂಡಿಕೆ ಮಾಡ್ಬೋದು. ಈ ಹೂಡಿಕೆಗಳು ಇಂದಾಗಿ ನಿಮಗೆ ಸಾಲ ಆಗುತ್ತೆ. ಅಕಸ್ಮಾತ್ ಇದನ್ನು ಬಿಟ್ಟು ನೀವು ಎಂಜಾಯ್ ಮಾಡೋದಕ್ಕೋಸ್ಕರ ಸಾಲ ಮಾಡ್ತೀನಿ ಅಂತಂದರೆ ಸಾಲಗಳಿಂದ ಹೊರಗೆ ಬರೋಕ್ಕಾಗದೆ ಒದ್ದಾಡ್ತೀರ, ಅದರಿಂದ ಆಚೆ ಬರೋಕ್ಕಾಗಲ್ಲ. ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಶತ್ರುಗಳ ಕಾಟ ಜಾಸ್ತಿ ಆಗುತ್ತೆ. ನಂತರ ಸಹಾಯ ಮಾಡುವವರು ಕಡಿಮೆ ಆಗೋದ್ರಿಂದ ಅಂಥ ಸಾಲಗಳನ್ನು ಮಾಡಿಕೊಳ್ಬಾರ್ದು, ಎಚ್ಚರಿಕೆ ವಹಿಸಿ. ಆದರೆ ಆದಾಯ ಎರಡು, ವ್ಯಯ ಹದಿನಾಲ್ಕು, ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಸಾಲ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಚರಾಸ್ತಿ ಸ್ಥಿರಾಸ್ತಿ ಮಾಡುವ ಯೋಗ ಇದೆ. ಹಣದ ವಿಷಯದಲ್ಲಿ ಶ್ರದ್ಧೆ ಇಟ್ಟು ಅನಾವಶ್ಯಕ ಖರ್ಚುಗಳನ್ನು ಕಡಿಮೆ ಮಾಡಿದರೆ, ಕೊಡುವ ತೆಗೆದುಕೊಳ್ಳುವ ವಿಷಯದಲ್ಲಿ ಅರಿವಿನಿಂದ ಇದ್ದರೆ ಈ ವರ್ಷ ಧನ ನಷ್ಟ ಇರುವುದರಿಂದ ಈ ವರ್ಷ ಕೆಲವು ಎಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು. ತಪ್ಪು ನಿರ್ಣಯ ತೆಗೆದುಕೊಂಡು ತಪ್ಪು ನಿರ್ಣಯ ತೆಗೆದುಕೊಂಡರೆ ಧನನಷ್ಟ ಅನುಭವಿಸುವಂತಹ ಸಂಭವ ಹೆಚ್ಚಾಗಿರುತ್ತದೆ. ಏನೇ ಇನ್ವೆಸ್ಟ್ಮೆಂಟ್ ಮಾಡಿದ್ರೂ ಸಹ ಒಂದಕ್ಕಿಂತ ಹತ್ತು ಬಾರಿ ಯೋಚನೆ ಮಾಡಿ ನಿರ್ಣಯ ತೆಗೆದುಕೊಳ್ಬೇಕು. ಆಗ ಮಾತ್ರ ನಷ್ಟವಿಲ್ಲದೆ ಇರುತ್ತೀರಿ, ಇಲ್ಲ ಅಂದರೆ ನಷ್ಟಗಳನ್ನು ಅನುಭವಿಸುತ್ತೀರಿ ಅಂತ ಈ ವರ್ಷದ ವೃಶ್ಚಿಕ ರಾಶಿಯ ಫಲ ನಿರ್ಣಯ ಆಗಿರುತ್ತೆ. ಈ ವರ್ಷ ರಾಜಪೂಜ್ಯ ಐದು, ಅವಮಾನ ಎರಡು. ಮರ್ಯಾದೆ, ಗೌರವ, ಹೊಗಳುವವರು, ನಿಮ್ಮನ್ನು ಸ್ತುತಿಸುವವರು, ಕೀರ್ತಿ ಪ್ರತಿಷ್ಠೆಗಳು, ನಿಮ್ಮನ್ನು ಇಷ್ಟಪಡುವವರು, ಪ್ರೀತಿಸುವವರು, ಹೊಸ ಸ್ನೇಹಿತರು ನಿಮ್ಮನ್ನು ಸೇರಿಕೊಳ್ಳುವರು, ಹೊಸ ಬಂಧುಗಳು ಸೇರ್ಪಡೆಯಾಗುತ್ತಾರೆ, ಹೊಸ ಪರಿಚಯ ಆಗುತ್ತದೆ. ಆದ್ದರಿಂದ ಲಾಭಗಳು, ಆನಂದ, ಸಂತೋಷ, ಪ್ರಯಾಣ, ಶಾರೀರಿಕ ಸೌಖ್ಯ, ಸುಖ ಭೋಗಗಳು ಎಲ್ಲವೂ ಹೊಂದುತ್ತೀರಿ. ರಾಜಪೂಜ್ಯ ಇವರು ನನ್ನವರು, ಇವರು ಬೇರೆಯವರು ಎಂದು ಎಣಿಸದೆ ಎಲ್ಲರಿಗೂ ಎಲ್ಲರೊಂದಿಗೂ ಜಾಗೃತ ವಹಿಸುವುದು ಒಳ್ಳೆಯದು. ಇದರಿಂದ ದ್ವೇಷ ಮಾಡಬಾರದು. ಎಲ್ಲರೊಂದಿಗೆ ಸಮಭಾವದಿಂದ ನಿಮ್ಮ ಕರ್ತವ್ಯ ಮಾಡಿಕೊಂಡಿದ್ದರೆ ಈ ವರ್ಷ ಉತ್ತಮ ಫಲಗಳನ್ನು ಅನುಭವಿಸುತ್ತೀರಿ. ಗುರು ಮಹಾರಾಜ ಮೂವತ್ತನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಮೇ ಹದಿನೈದರವರೆಗೂ ಗುರು ಸಪ್ತಮದಲ್ಲಿ ವೃಷಭ ರಾಶಿಯಲ್ಲಿ ಸಂಚರಿಸುತ್ತಿದ್ದಾನೆ. ಮೇ ಹದಿನೈದರವರೆಗೂ ನಿಮಗೆ ಉತ್ತಮ ಫಲ ಗುರು ನೀಡುತ್ತಾನೆ. ಸುಖಭೋಗಗಳು, ಆನಂದ, ಸಂತೋಷ, ಸಂತೋಷ, ಆರೋಗ್ಯ, ಸಿರಿ ಸಂಪತ್ತು, ಕುಟುಂಬದಲ್ಲಿ ಸಮೃದ್ಧಿಯನ್ನು ಹೊಂದುತ್ತೀರಿ. ಗಂಡ ಹೆಂಡತಿ ಜೊತೆ ಮೈತ್ರಿ, ಪ್ರೇಮಿಗಳ ಮಧ್ಯೆ ಅನುರಾಗ, ಪ್ರೀತಿ, ವಾಹನ, ಲಕ್ಸುರಿ ವಸ್ತುಗಳನ್ನು, ಸುಖ ಸಂತೋಷಗಳನ್ನು ಎಲ್ಲ ರೀತಿಯಲ್ಲೂ ಪಡುತ್ತೀರಿ. ಎಂಟರ್ಟೈನ್ಮೆಂಟು, ಪ್ರಯಾಣ, ವಿದೇಶ ಪ್ರಯಾಣ, ಭೋಗಗಳು, ಗೃಹ ಉಪಯೋಗಿ ವಸ್ತುಗಳನ್ನು ಕೊಂಡುಕೊಳ್ಳುವುದು. ಈ ಸನ್ನಿವೇಶ ಮಾರ್ಚ್ ಮೂವತ್ತರಿಂದ ಮೇ ಹದಿನೈದರವರೆಗೂ ಎಲ್ಲ ರೀತಿಯಲ್ಲೂ ಬ್ರಹ್ಮಾಂಡವಾದಂಥ ಫಲಗಳು ನಿಮ್ಮನ್ನು ಹುಡುಕಿ ಬರಲಿದೆ. ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೈದರಿಂದ ಅಕ್ಟೋಬರ್ ಹದಿನೇಳರವರೆಗೂ ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಮಾಡುತ್ತಾನೆ. ಅಂದರೆ ಗುರು ಎಂಟನೇ ಮನೆಯಲ್ಲಿ ಸಂಚಾರ ಸಂಚಾರ ಮಾಡುವ ಕಾರಣ ರೋಗ ಭಯ, ಸ್ವಲ್ಪ ಎಚ್ಚರಿಕೆ ವಹಿಸುವುದು ಅನಿವಾರ್ಯ. ಹೆಲ್ತ್ ಬಗ್ಗೆ ಎಚ್ಚರಿಕೆ ವಹಿಸಲೇಬೇಕು. ಅತಿಯಾದ ಜಂಕ್ ಫುಡ್ಡು, ಮಾಂಸ, ಮದ್ಯ, ಸಿಗರೇಟು, ಉಳಿದಿದ್ದು, ಅಳಿಸಿದ್ದು, ಮಸಾಲೆ, ಖಾರ, ಎಣ್ಣೆ ತಿಂಡಿ ಬಿಡಲೇಬೇಕಾದಂಥ ಪರಿಸ್ಥಿತಿ ಅನಿವಾರ್ಯ ನಿಮ್ಮ ಪಾಲಿಗೆ ಇದೆ. ಎರಡನೇ ವಿಷಯ, ದೀರ್ಘಕಾಲ ರೋಗಗಳು ಇರುವವರು ಬಹಳ ಎಚ್ಚರಿಕೆ ವಹಿಸುವುದು ಉತ್ತಮ. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ, ಮಾತ್ರೆ, ಮದ್ದು, ಆಹಾರ ತೆಗೆದುಕೊಳ್ಳಬೇಕು. ಆಸ್ಪತ್ರೆಗೆ ಸಂಬಂಧಿಸಿದ ತೊಂದರೆಗಳು ಕಾಡುತ್ತವೆ. ಇಂಥವರು ಸುಮ್ಮನೆ ಆಸ್ಪತ್ರೆ ಒಂದು ಸುತ್ತು ಬಂದು ಅಲ್ಲಿ ಕುಳಿತು ಒಂದು ಸ್ವಲ್ಪ ನೀರು ಕುಡಿದು ಬರೋದ್ರಿಂದ ಆರೋಗ್ಯ ಉತ್ತಮವಾಗುತ್ತದೆ.
ವಾಹನ ಅಪಘಾತ, ಶಸ್ತ್ರಚಿಕಿತ್ಸೆ, ಆರೋಗ್ಯವನ್ನು ಆರೋಗ್ಯವನ್ನು ನಿಮ್ಮ ಕೈಯಿಂದ ನೀವೇ ಹಾಳು ಮಾಡಿಕೊಳ್ಳುವಂತಹ ಅವಕಾಶಗಳು ಹೆಚ್ಚು ಕಂಡುಬರುತ್ತಿದೆ. ಮನಸ್ಸು ದೇಹವನ್ನು ಆರೋಗ್ಯ ಆರೋಗ್ಯವಾಗಿಟ್ಟುಕೊಳ್ಳಲು ಪ್ರತಿದಿನ ಕನಿಷ್ಠ ಪಕ್ಷ ಮೂವತ್ತು ನಿಮಿಷ ಧ್ಯಾನ ಮಾಡಬೇಕು. ಉತ್ತಮ ಪೌಷ್ಟಿಕ ಆಹಾರ ತೆಗೆದುಕೊಳ್ಳಬೇಕು. ಆಹಾರವೇ ಔಷಧ, ಆ ರೀತಿ ಇರಬೇಕು. ವ್ಯಾಯಾಮಗಳನ್ನು ಮಾಡಿಕೊಳ್ಳಬೇಕು. ಆರೋಗ್ಯವಾಗಿ ಒತ್ತಡರಹಿತವಾಗಿ ಜೀವಿಸಲು ಒಳ್ಳೆಯ ಮಾರ್ಗಗಳನ್ನು ಹಾಕಿಕೊಂಡು ಅದರಂತೆ ನಡಿಬೇಕು. ಮತ್ತು ಗುರು ಅಕ್ಟೋಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರಿಂದ ಡಿಸೆಂಬರ್ ಐದರವರೆಗೂ ಕಟಕ ರಾಶಿಯಲ್ಲಿ ಗುರು ಸಂಚಾರ ಆಗುವುದರಿಂದ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ವರೆಗೂ ಬ್ರಹ್ಮಾಂಡ ಯಥೇಚ್ಛ ಧನಪ್ರಾಪ್ತಿ ಇರುತ್ತದೆ. ಆಗ ಎಲ್ಲ ಶುಭ ಕಾರ್ಯಗಳು ವ್ಯಾಪಾರದಲ್ಲಿ ಉತ್ತಮ ಅಭಿವೃದ್ಧಿ ಕಾಣುವಿರಿ. ಯಾವುದೇ ಹೂಡಿಕೆ ವೃದ್ಧಿ ವೃದ್ಧಿಸುತ್ತದೆ. ಬಡ್ಡಿ ವ್ಯವಹಾರಗಳಲ್ಲಿ ಉತ್ತಮ ಫಲಿತಗಳು ಕಂಡುಬರುತ್ತಿವೆ. ಕ್ರಯ ವಿಕ್ರಯಗಳಲ್ಲಿ ಲಾಭಗಳು ಕಂಡುಬರುತ್ತಿವೆ. ಆರ್ಥಿಕ ಉತ್ತಮ ಬೆಳವಣಿಗೆ ಉಂಟಾಗುತ್ತಿದೆ. ಹೊಸ ಹೊಸ ಅವಕಾಶಗಳು ಹುಡುಕಿ ಬರಲಿವೆ. ನಿಮ್ಮ ಸ್ಥಿತಿಗತಿಯಲ್ಲಿ ಬ್ರಹ್ಮಾಂಡ ಬದಲಾವಣೆಗಳು ಇಲ್ಲಿಂದ ಪ್ರಾರಂಭವಾಗುತ್ತದೆ. ಬೆಲೆಬಾಳುವ ವಸ್ತುಗಳು, ವಾಹನ, ಸೈಟು, ಮನೆ ಮಾಡಲು ಅವಕಾಶ ಇರುತ್ತೆ, ಅವಕಾಶ ಕಂಡುಬರುತ್ತಿದೆ. ಆಕಸ್ಮಿಕ ಧನಪ್ರಾಪ್ತಿ ಕಂಡುಬರುತ್ತಿದೆ. ಬರಬೇಕಾದಂತಹ ಹಣ, ವಸ್ತುಗಳು ಬರುತ್ತವೆ. ನೀವು ಮಾಡುವ ಯಾವುದೇ ವ್ಯವಹಾರ ವೃದ್ಧಿಯಾಗುತ್ತದೆ. ಒಳ್ಳೆಯ ಬೆಳವಣಿಗೆ, ಆಯುರಾರೋಗ್ಯ ಉಂಟಾಗುತ್ತದೆ. ಗುರು ಐದನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಒಂದು ಜೂನ್ ಎರಡು ಸಾವಿರದ ಇಪ್ಪತ್ತಾರರವರೆಗೂ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುವುದರಿಂದ ಎಂಟನೇ ಮನೆಯ ಸಂಚಾರ ಮತ್ತೆ ಪ್ರಾರಂಭವಾಗುತ್ತದೆ. ತುಂಬ ತುಂಬ ಅನಾರೋಗ್ಯದ ವಿಷಯದಲ್ಲಿ ಜಾಗೃತ ವಹಿಸಬೇಕು. ಈ ವರ್ಷದಲ್ಲಿ ಆರೋಗ್ಯದ ಪರವಾಗಿ ತುಂಬ ಜಾಗೃತ ವಹಿಸುವುದು ಅನಿವಾರ್ಯವಾಗಿ ಇದೆ. ಮತ್ತೆಲ್ಲವೂ ಚೆನ್ನಾಗಿದೆ. ಆರೋಗ್ಯದ ವಿಷಯದಲ್ಲಿ ತುಂಬ ಜಾಗೃತ ವಹಿಸುವುದು ಉತ್ತಮ. ಏ ನನಗೇನು ತೊಂದರೆ ಇಲ್ಲ ಎಂಬ ನಿರ್ಲಕ್ಷ್ಯ ತೋರಿದರೆ ಇಲ್ಲ ಸಲ ಅನಾರೋಗ್ಯಗಳು ಕಾಡುವುದು ನಿಶ್ಚಯ. ಎಚ್ಚರಿಕೆ ವಹಿಸಿ. ಈ ವರ್ಷ ಜಾಗೃತೆ ಇರುವಂತಹ ಮುಖ್ಯ ಮುಖ್ಯವಾದ ಸಮಸ್ಯೆಗಳೆಂದರೆ ಅನಾರೋಗ್ಯ. ಜೀವನದಲ್ಲಿ ಕ್ರಮಶಿಕ್ಷಣ ನಿಮ್ಮನ್ನು ರಕ್ಷಿಸುತ್ತದೆ. ಆಗ ದೊಡ್ಡ ದೊಡ್ಡ ಅನಾರೋಗ್ಯದ ಸಮಸ್ಯೆಗಳಿಂದ ನೀವು ಪಾರಾಗುತ್ತೀರಿ. ಶನಿ ಮಹಾರಾಜ ಮಾರ್ಚ್ ಮೂವತ್ತನೇ ತಾರೀಕಿನಿಂದ ಇಡೀ ವರ್ಷ ಪೂರ್ತಿ ಮೀನರಾಶಿಯಲ್ಲಿ ಸಂಚಾರ ಮಾಡುವುದರಿಂದ ಪಂಚಮ ಸ್ಥಾನದಲ್ಲಿ ಶನಿಯ ಪ್ರಭಾವ ಇರುವುದರಿಂದ ಆತಂಕ ಸೃಷ್ಟಿಯಾಗುವುದು. ಎಲ್ಲ ರೀತಿಯ ಆತಂಕಗಳು ಸೃಷ್ಟಿಯಾಗುವುವು. ಆದ್ದರಿಂದ ಕಂಗಾಲು ಪಡುವ ಅವಶ್ಯಕತೆ ಇಲ್ಲ. ಆತಂಕವಿರುತ್ತದೆ ವಿನಃ ಎಲ್ಲ ಕೆಲಸಗಳು ನಿಂತು ಹೋಗುವ ಪ್ರಮೇಯ ಇರುವುದಿಲ್ಲ. ಎಲ್ಲ ಕೆಲಸಗಳು ಸುಲಲಿ ಸುಲಲಿತವಾಗಿ ಸಾಗುತ್ತವೆ. ಪ್ರತಿ ಕೆಲಸ ಕಾರ್ಯಗಳು ಪೂರ್ತಿಯಾಗುತ್ತದೆ, ಅರ್ಧಕ್ಕೆ ನಿಲ್ಲುವುದಿಲ್ಲ. ಸ್ವಲ್ಪ ನಿಧಾನಗತಿಯಲ್ಲಿ ಸಾಗುತ್ತದೆ ವಿನಃ ಕೆಲಸಗಳು ಸಂಪೂರ್ಣವಾಗಿ ನಿಲ್ಲುವುದಿಲ್ಲ. ತುಂಬ ಜನ ನಿಮ್ಮನ್ನು ಎದುರಿಸುತ್ತಾರೆ. ಪಂಚಮ ಶನಿ ನಿಮ್ಮನ್ನು ಸರ್ವನಾಶ ಮಾಡುತ್ತೆ ಅಂತ ಹೇಳುತ್ತಾರೆ. ಅದನ್ನು ನಂಬುವ ಅವಶ್ಯಕತೆ ಇಲ್ಲ. ಧೈರ್ಯವಾಗಿರಿ. ನೀವು ಸಹನೆಯಿಂದ ವರ್ತಿಸಿದರೆ ಆಗ ಮಾತ್ರ ಯಶಸ್ಸು ಖಂಡಿತ ನಿಮ್ಮ ಮಡಿಗೆ ಇರುತ್ತೆ. ಯಾರು ಕೇರ್ಲೆಸ್ ಆಗಿ ಇರುತ್ತಾರೋ ಅವರಿಗೆ ಕಷ್ಟಗಳು ಕಟ್ಟಿಟ್ಟ ಬುತ್ತಿ ಕಂಡುಬರುತ್ತಿದೆ. ಈ ವರ್ಷದಲ್ಲಿ ನಿಮ್ಮ ಒಂದು ಧೈರ್ಯ ಹೇಗಿರಬೇಕು ಅಂದರೆ, ಹೇಗಾದರೂ ಮಾಡಿ ದೃಢ ಸಂಕಲ್ಪ ಚಿತ್ತದಿಂದ ಶ್ರದ್ಧೆಯಿಂದ ಕೆಲಸ ಕಾರ್ಯಗಳನ್ನು ಮಾಡಿದರೆ ವಿಜಯಮಾಲೆ ನಿಶ್ಚಯವಾಗಿ ನಿಮ್ಮೊಂದಿಗೆ ಇರುತ್ತದೆ. ಇಲ್ಲವಾದರೆ ನಷ್ಟ, ಸೋಲು, ಅಪಜಯ ಉಂಟಾಗುತ್ತದೆ. ಯಾರು ಹಠದಿಂದ ಹಿಡಿದ ಕೆಲಸ ದೃಢ ಸಂಕಲ್ಪದಿಂದ ಕೆಲಸ ಪೂರ್ತಿಯಾಗುವವರೆಗೂ ಮಾಡುತ್ತಾರೋ ಅವರಿಗೆ ಉತ್ತಮ ಫಲಗಳು ಲಭಿಸುವುದು. ಈ ವರ್ಷ ಹೋರಾಟದ ವರ್ಷ ಎಂದು ನಿರ್ಣಯ ತೆಗೆದುಕೊಳ್ಳಿ. ಉದ್ಯೋಗ, ವ್ಯಾಪಾರ, ಲಾಭ, ವೃತ್ತಿ, ಜೀವನ ನೀವು ಒಪ್ಪಿಕೊಂಡಂತೆ ಕಾಂಟ್ರಾಕ್ಟ್ ಯಾವುದಾದರೂ ಸರಿಯೇ, ಯಾವುದೂ ಈಸಿಯಾಗಿ ಆಗುವುದಿಲ್ಲ. ಈ ವರ್ಷ ಸುಲಭವಾಗಿ ಯಾವುದೂ ಬರುವುದಿಲ್ಲ. ಹಾರ್ಡ್ ವರ್ಕ್ ಹಾರ್ಡ್ ವರ್ಕ್ ಮಾಡಿದರೆ ಫಲ ಸಿಗುತ್ತದೆ. ಹಾರ್ಡ್ ವರ್ಕ್ ನಿಮಗೆ ಅದೃಷ್ಟವನ್ನು ಮುಡಿಗೇರಿಸುತ್ತದೆ ವಿನಃ ಬೈ ಲಕ್ ಬಂದೇ ಬರುತ್ತೆ ಎಂದುಕೊಂಡರೆ ಪರಿತಪಿಸುವಿರಿ. ತುಂಬ ಹಾರ್ಡ್ ವರ್ಕ್ ಮಾಡಿದರೆ ಮಾತ್ರ ಉತ್ತಮ ಫಲ, ಅದ್ಭುತ ಬ್ರಹ್ಮಾಂಡ ಫಲಗಳು ನಿಮ್ಮದಾಗಿ ಬರುವುದು ಕಾಣುತ್ತಿದೆ, ಕಾಣಿಸುತ್ತಿದೆ. ಸರಿ, ಆ ರಾಹು ಕೇತುಗಳು ಮೂವತ್ತನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಮೇ ಹದಿನೆಂಟರವರೆಗೂ ಮೀನ ಕನ್ಯಾ ರಾಶಿಯಲ್ಲಿ ರಾಹು ಕೇತುಗಳು ಸಂಚಾರ ಮಾಡುತ್ತಿರುವುದರಿಂದ ಪಂಚಮದಲ್ಲಿ ರಾಹು, ಲಾಭದಲ್ಲಿ ಕೇತುವಿನ ಸಂಚಾರದಿಂದ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಲಾಭವು ತಂದುಕೊಡುತ್ತದೆ. ಯಾವುದೇ ಕೆಲಸ ಕಾರ್ಯಗಳಲ್ಲಿ ಜಯ, ವೃದ್ಧಿ, ಅನುಕೂಲಗಳು ಲಭಿಸುತ್ತಿದೆ. ಯಾವುದೇ ಅಂದುಕೊಂಡರೂ ಬ್ರಹ್ಮಾಂಡವಾಗಿ ಅನುಕೂಲಿಸುವವು. ವ್ಯಾಪಾರ ಲಾಭ, ರಿಯಲ್ ಎಸ್ಟೇಟ್, ಮನೆ, ವಾಹನ, ಭೂಮಿ, ಬಂಗಾರ ಅನುಕೂಲವಿದೆ. ಷೇರು ಟ್ರೇಡಿಂಗ್ನಲ್ಲಿ ನಷ್ಟವನ್ನು ಅನುಭವಿಸುತ್ತೀರಿ. ರಾಹುಕೇತು ಹದಿನೆಂಟನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಸಿಂಹ ಮತ್ತು ಕುಂಭರಾಶಿಯಲ್ಲಿ ಅಂದರೆ ನಾಲ್ಕನೇ ಮನೆಯಲ್ಲಿ ರಾಹು, ಹತ್ತನೇ ಮನೆಯಲ್ಲಿ ಕೇತು ಸಂಚರಿಸುವ ಕಾರಣ ಕಲಹಗಳು ಉದ್ಭವಿಸುವ ಸಂಭವ ಇರುತ್ತದೆ. ಸಣ್ಣ ಸಣ್ಣ ವಿಷಯಗಳಿಗೆ ದೊಡ್ಡ ದೊಡ್ಡ ಜಗಳಗಳು ಬರುವ ಸಾಧ್ಯತೆ ಇರುತ್ತದೆ. ಜಾಗೃತ ವಹಿಸಿ. ಗಂಡ ಹೆಂಡತಿ, ಬಂಧು ಬಳಗ, ಮಕ್ಕಳು, ಸ್ನೇಹಿತರು, ಪ್ರೇಮಿಗಳ ಮಧ್ಯೆ, ಕುಟುಂಬದಲ್ಲಿ ಮತ್ತು ಗ್ರಾಹಕರ ಜೊತೆಯಲ್ಲಿ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಾಯಿ ತಂದೆ ಯಾರ ಜೊತೆಯಲ್ಲಿಯೂ ಸಹ ಸಣ್ಣ ಸಣ್ಣ ಕಿರುಕುಗಳು ದೊಡ್ಡ ದೊಡ್ಡ ಕದನಗಳನ್ನು ಉಂಟು ಮಾಡುತ್ತೆ. ಶಾಂತಿ ಸಮಾಧಾನದಿಂದ ಇದ್ದರೆ ನಷ್ಟಗಳು ಸಂಭವಿಸುವುದು ಕಡಿಮೆಯಾಗುತ್ತದೆ. ಇಲ್ಲವೆಂದರೆ ದೊಡ್ಡ ದೊಡ್ಡ ನಷ್ಟಗಳು ಸಂಭವಿಸುವುದು. ಕುಟುಂಬ, ವ್ಯಾಪಾರ, ವ್ಯವಹಾರ, ವ್ಯವಹಾರದ ಸ್ಥಳಗಳಲ್ಲಿ ಎಲ್ಲ ಕಡೆಯೂ ಜಾಗೃತ ವಹಿಸಿ. ನಿಮ್ಮ ಕೆಳಗಿನವರು, ಮೇಲಿನವರು ಯಾರ ಜೊತೆಯಲ್ಲಿಯೂ ವೈರತ್ವವನ್ನು ಮಾಡಿಕೊಳ್ಳಬೇಡಿ. ತಗಾದೆ, ಘರ್ಷಣೆ, ಜಗಳವಾಗುವ ಸಾಧ್ಯತೆ ಹೆಚ್ಚು ಇರುವುದರಿಂದ ಮಾತು ಆದಷ್ಟು ಕಡಿಮೆ ಮಾಡಿ. ಮೌನವೇ ಉತ್ತರ ಎನ್ನುವ ರೀತಿಯಲ್ಲಿ ಇದ್ದರೆ ಜಗಳಗಳು ಆಗುವುದಿಲ್ಲ. ನೀವು ಬೆಳೆಯಬೇಕಾದರೆ ನೀವು ಮೌನವಾಗಿ ತಗ್ಗಿ ಬಗ್ಗಿ ನಡೆಯುವುದರಲ್ಲಿ, ದೇವರಲ್ಲಿ ಶರಣಾಗತಿ, ದೇವರ ಸ್ಮರಣೆಯಲ್ಲಿ ಇದ್ದರೆ ಒಳ್ಳೆಯದು. ಇಲ್ಲ ಅಂದರೆ ಪೊಲೀಸ್ ಕೇಸು, ಕೋರ್ಟು ಕೇಸು, ಬೇರೆ ಬೇರೆ ರೀತಿಯಲ್ಲಿ ಧನ ನಷ್ಟ ಆಗುವುದರಿಂದ ಆದಷ್ಟು ಜಾಗೃತ ವಹಿಸಿ. ಪ್ರೇಮಿಗಳಿಗೆ ಸ್ವಲ್ಪ ಜಾಸ್ತಿ ನಷ್ಟದಾಯಕವಾಗುವಂಥ ಸಂಭವ ಇರುತ್ತದೆ, ಅದು ಕಾಣುತ್ತಿದೆ. ಇಬ್ಬರು ದೂರವಾಗುವಂಥ ಸಂಭವ ಇರುತ್ತದೆ. ಚಿಕ್ಕ ಚಿಕ್ಕ ವಿಷಯಗಳಿಗೆ ಲವ್ ಬ್ರೇಕಪ್ ಆಗುವಂಥ ಎಲ್ಲ ಸಾಧ್ಯತೆಗಳು ಇರುತ್ತದೆ. ಈ ವರ್ಷ ಸಾಲಗಳಿಂದ ದೂರ ಇದ್ದರೆ ನೀವು ಯಾವುದೇ ರೀತಿ ಸುರಕ್ಷಿತವಾಗಿರುತ್ತೀರಿ. ಈ ವರ್ಷ ಒಟ್ಟಾರೆ ಮಿಶ್ರ ಫಲಗಳು, ಕೆಲಸ ಕಾರ್ಯಗಳು ಸುಲಿ ಸುಲಲಿತವಾಗುವವು. ಆದರೆ ಎಚ್ಚರಿಕೆಯಿಂದ ಇರಿ ಅಷ್ಟೇ. ಆಗಿದ್ದರೆ ನೀವು ಭಯಪಡಬೇಕಾದಂತಹ ಅವಶ್ಯಕತೆ ಇಲ್ಲ, ಜಯಶಾಲಿ ಆಗುವಿರಿ. ಮಾನಸಿಕ ಸ್ಥಿತಿ ಮತ್ತು ಬುದ್ಧಿ. ನಿಮ್ಮ ಮಾನಸಿಕ ಸ್ಥಿತಿ ಬ್ರಹ್ಮಾಂಡವಾಗಿರುತ್ತದೆ. ಆಲೋಚನೆ, ನಿರ್ಣಯ, ವಾಕು, ಧೈರ್ಯ, ಸ್ಪೋರ್ಟಿವ್ ನೇಚರ್ ಇರುತ್ತೆ. ಸೆಲ್ಫ್ ಕಾನ್ಫಿಡೆನ್ಸ್ ಇರುತ್ತೆ, ಬ್ರಹ್ಮಾಂಡವಾಗಿರುತ್ತದೆ. ಬೆಳವಣಿಗೆ ಆಗುತ್ತದೆ. ಯಾವುದೇ ರೀತಿ ಕೆಲಸ ಕಾರ್ಯಗಳನ್ನಾದರೂ ಸಾಧಿಸುವಿರಿ. ಕಷ್ಟಪಟ್ಟು ಹೆಸರು ಕೀರ್ತಿ ತಂದುಕೊಳ್ಳುವಿರಿ, ಸಂಶಯ ಇಲ್ಲ. ಬಲವಾದ ಕೋರಿಕೆ, ಉದ್ಯೋಗ, ಹಣದ ಕೀರ್ತಿಯ ಸಹಾಯ, ಸಂಸಾರ, ಮದುವೆ, ಮನೆ, ವಿದೇಶ ಪ್ರಯಾಣ ಯಾವುದಾದರೂ ಬಲವಾದ ಕೋರಿಕೆ ಈ ವರ್ಷ ಈಡೇರುತ್ತದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಚಿಕ್ಕ ಚಿಕ್ಕ ಆತಂಕಗಳು ಇರುತ್ತವೆ. ದೈವಬಲ, ಗ್ರಹ ಬಲ ಇದ್ದರೆ ಯಾವುದನ್ನಾದರೂ ಸಾಧಿಸುವಿರಿ. ಭಯಪಡುವ ಅವಶ್ಯಕತೆ ಇಲ್ಲ. ದೇವರ ಧ್ಯಾನ ಮಾಡಿ, ಆಧ್ಯಾತ್ಮ ಜೀವನ ನಡೆಸಿ, ಜಪ ಅನುಷ್ಠಾನಗಳನ್ನು ಮಾಡಿ, ದೇವಾಲಯಕ್ಕೆ ಭೇಟಿ ಕೊಡಿ, ದೇವರ ಸ್ಮರಣೆ ಮಾಡಿ. ಮಾಡಿದರೆ ದೈವ ಬಲ ಉಂಟಾಗುತ್ತದೆ. ಇದು ಸಾಧಾರಣವಾಗಿ ಎಲ್ಲ ವೃಶ್ಚಿಕ ರಾಶಿಯ ಬಂಧುಗಳಿಗೆ ಇದು ಅನ್ವಯಿಸುತ್ತದೆ. ಆದರೆ ಅವಶ್ಯಕತೆ ಇದ್ದಲ್ಲಿ ನಿಮ್ಮ ವೈಯಕ್ತಿಕ ಜಾತಕವನ್ನು ಜ್ಯೋತಿಷಿಗಳ ಬಳಿ ತೋರಿಸಿ, ಎಲ್ಲ ರೀತಿ ಎಚ್ಚರಿಕೆ ವಹಿಸಿ ಪರಿಹಾರಗಳನ್ನು ಮಾಡಿಕೊಂಡರೆ ಪ್ರತಿಯೊಂದನ್ನು ಶೀಘ್ರವಾಗಿ ಅನಾಯಾಸವಾಗಿ ಪಡೆದುಕೊಳ್ಳುವಿರಿ. ಪ್ರಶಾಂತ ವಾತಾವರಣ ಆಯ್ಕೆ ಮಾಡಿಕೊಳ್ಳಿ. ಧ್ಯಾನ ಮಾಡಿದರೆ ಹೆಚ್ಚು ಉಲ್ಲಾಸದಾಯಕದಿಂದ ಇರಲು ಸಾಧ್ಯವಿದೆ. ನೂತನ ವಾಹನ, ಭೂಮಿ ಕೊಳ್ಳಲು, ಕಟ್ಟಲು ಒಳ್ಳೆಯ ಅನುಕೂಲಗಳ ಪರಿಸ್ಥಿತಿ ಅನುಕೂಲಗಳು ಪರಿಸ್ಥಿತಿ ಏರ್ಪಡುವುದು. ಯಾವುದೇ ಉದ್ಯೋಗ ವ್ಯವಹಾರಗಳಿಗೆ ಬ್ಯಾಂಕ್ ಕಡೆಯಿಂದ ಅನುಕೂಲಗಳು ಕಂಡುಬರುತ್ತಿದೆ. ಮನೆಯಲ್ಲಿ ಶುಭ ಕಾರ್ಯಗಳು ಬ್ರಹ್ಮಾಂಡವಾಗಿ ನೆರವೇರುತ್ತದೆ. ಸಕ್ಸಸ್ ಇರುತ್ತೆ. ಮಕ್ಕಳ ಭಾಗ್ಯ, ಮದುವೆಯ ಭಾಗ್ಯ ಎಲ್ಲ ಅನುಕೂಲಗಳು ಸಿಗುವುವು. ಶತ್ರು ಪೀಡೆ ಇದೆ. ಯಾರನ್ನು ಸುಲಭವಾಗಿ ನಂಬುವ ನಂಬಬಾರದು. ಪ್ರತಿ ವ್ಯಕ್ತಿಯ ಜಾತಕದ ಸ್ಥಿತಿಗತಿಗಳು ಬೇರೆ ಬೇರೆಯೇ ಇರುತ್ತದೆ, ಅನೇಕ ರೀತಿ ಇರುತ್ತದೆ. ಆದ್ದರಿಂದ ಕೆಲವರು ಪೊಲೀಸ್ ಕೇಸುಗಳಲ್ಲಿ ಸಿಲುಕಿ ಅದರಿಂದ ಪಾರಾಗುವಿರಿ. ಆದ್ದರಿಂದ ಎಚ್ಚರಿಕೆ ವಹಿಸಬೇಕಾದ್ದು ಅವಶ್ಯಕತೆ ಇರುತ್ತದೆ. ನೂತನ ಕಾರ್ಯಗಳು ಅನುಕೂಲಕರವಾಗಿ ಇರುತ್ತದೆ. ಸಹಕಾರ ಸಿಗುವುದು, ಬಂಧು ಮಿತ್ರರ ಸಹಕಾರ ಸಿಗುವುದು ಕಾಣುತ್ತಿದೆ. ವರ್ಷದ ಪ್ರಾರಂಭದಲ್ಲಿ ಶುಭ ಫಲಗಳು ಏರ್ಪಡುವುದಾದರೂ ಮಧ್ಯದಲ್ಲಿ ಸ್ವಲ್ಪ ಜಾಗೃತೆ ವಹಿಸಿ ಅನಂತರ ಮತ್ತೆ ಒಳ್ಳೆಯ ಫಲಗಳನ್ನು ನೀವು ನೋಡುವಿರಿ. ವಿದೇಶಗಳಿಗೆ ಹೋಗುವವರಿಗೆ ಅನುಕೂಲವಾಗಿರುವುದು ಕಾಣುತ್ತಿದೆ. ಪ್ರಯತ್ನ ಬಿಡಬೇಡಿ. ಉದ್ಯೋಗ ವ್ಯಾಪಾರದ ಪರವಾಗಿ ಹೋದರೆ ಒಳ್ಳೆಯ ಫಲಗಳು ಸಿಗುವುದು. ಉದ್ಯೋಗ ವ್ಯಾಪಾರ ಪರವಾಗಿ ಹೋದರೆ ಒಳ್ಳೆಯ ಫಲಗಳು ಸಿಗುವುದು ಕಾಣುತ್ತಿದೆ. ಸರ್ಕಾರಿ ಸಮಸ್ಯೆಗಳಿಂದ ಅನಾಯಾಸವಾಗಿ ಪಾರಾಗುವಿರಿ. ಯಾವುದೇ ರೀತಿ ತೊಂದರೆ ಇಲ್ಲ. ರಾಜದರ್ಶನ, ಪದವಿ, ಸರ್ಕಾರಿ ಮೇಲಧಿಕಾರಿಗಳಿಂದ ಅನುಕೂಲಗಳು ಲಭಿಸುವು, ಲಾಭಗಳು ಸಹ ಲಭಿಸುವುದು. ಆನ್ಲೈನ್ ಚಟುವಟಿಕೆಗಳಿಂದ ಅನುಕೂಲ ಅವಕಾಶಗಳು ಕಂಡುಬರುತ್ತಿವೆ. ಉತ್ತಮ ಮೊಬೈಲನ್ನು ತೆಗೆದುಕೊಳ್ಳುವಂತಹ ಯೋಗ ಇದೆ. ಇಷ್ಟವಾದಂತಹ ವ್ಯಕ್ತಿಗಳ ಜೊತೆಯಲ್ಲಿ ತಿರುಗಾಡುವಿರಿ. ಶಾರೀರಿಕ ವ್ಯಾಮೋಹ ಜಾಸ್ತಿ ಇರುತ್ತೆ ಈ ವರ್ಷ. ಕೋರಿಕೆಗಳು ಪ್ರಭಾವ ಜಾಸ್ತಿ ಇರುತ್ತದೆ. ನಿಮಗೆ ನೀವೇ ತಪ್ಪು ಮಾಡಿಕೊಳ್ಳುವುದು ಮತ್ತು ನಂತರ ನಷ್ಟ ಅನುಭವಿಸುವುದು, ಕೀರ್ತಿ ಹೋಗಿ ಮಾನಹಾನಿಗೆ ದಾರಿ ಮಾಡಿಕೊಡುವುದರಿಂದ ಇದರಿಂದ ಎಚ್ಚರಿಕೆ ವಹಿಸುವುದು ಅನಿವಾರ್ಯ. ಪ್ರಯಾಣ ಆರೋಗ್ಯದ ವಿಷಯದಲ್ಲಿ ಜಾಗೃತ ವಹಿಸಿ. ಉದ್ಯೋಗ ಕಾರ್ಯಾಲಯದಲ್ಲಿ ಸ್ವಲ್ಪ ತೊಂದರೆ ತಾಪತ್ರಯಗಳು ಇದರ ಇರುತ್ತದೆ. ಹೆದರಬೇಕಾದ ಅವಶ್ಯಕತೆ ಇಲ್ಲ, ಅದು ನಿಧಾನವಾಗಿ ಸರಿಹೋಗುತ್ತದೆ. ಇನ್ಕ್ರಿಮೆಂಟು, ಪ್ರಮೋಷನ್ನು, ಸ್ಥಾನ ಬದಲಾವಣೆಗಳು ಕಂಡುಬರುತ್ತಿದೆ. ಒಂದಕ್ಕಿಂತ ಹೆಚ್ಚು ಗೃಹಗಳು ಹೆಚ್ಚಾಗುವ ಅವಕಾಶಗಳು ಕಂಡುಬರುತ್ತಿದೆ. ಪಶುವೃದ್ಧಿ, ವ್ಯವಸಾಯದಲ್ಲಿ ಅಭಿವೃದ್ಧಿ, ಸುಖಭೋಜನ, ನೂತನ ವಸ್ತ್ರ, ವಸ್ತ್ರಾಭರಣ, ಕೀರ್ತಿ, ಗೌರವ, ಸಂತೋಷ, ಆನಂದ ಮತ್ತು ನಿಮ್ಮ ಮನದ ಆಸೆಗಳು ಈಡೇರುತ್ತವೆ. ದ್ರವ್ಯ ಲಾಭ, ವಿದೇಶದಲ್ಲಿ ಉದ್ಯೋಗ ಅಭಿವೃದ್ಧಿಯಾಗುತ್ತದೆ. ಸರ್ಕಾರಿ ಉದ್ಯೋಗದಲ್ಲಿ ಬಡ್ತಿ ಉಂಟಾಗುತ್ತದೆ, ಪ್ರಮೋಷನ್ ಸಿಗುತ್ತೆ. ಕೆಲವು ವಸ್ತುಗಳು ಇಟ್ಟ ಜಾಗದಲ್ಲಿ ಇರುವುದಿಲ್ಲ, ಕಳ್ಳರ ಪಾಲಾಗುವ ಸಾಧ್ಯತೆ ಇದೆ. ಅಗ್ನಿ ಭಯ ಇದೆ. ಅಗ್ನಿಗೆ ಸಂಬಂಧಿಸಿದ ವಿಷಯಗಳು, ಬಟ್ಟೆಗಳು ಸುಡುವಂಥ ಅವಕಾಶವಿದೆ. ಕೆಲವು ಬೆಲೆಬಾಳುವ ವಸ್ತುಗಳು ನಷ್ಟ ಅನುಭವಿಸುವಂಥ ಅವಕಾಶಗಳಿರುವುದರಿಂದ ಸ್ವಲ್ಪ ಜಾಗೃತ ವಹಿಸಿ. ವಿದ್ಯಾರ್ಥಿಗಳಿಗೆ ಈ ವರ್ಷ ಹೇಗಿರುತ್ತೆ ಅಂದರೆ ಸಕಲ ರೀತಿಯಲ್ಲೂ ಅನುಕೂಲಕರವಾಗಿ ಬದಲಾಗುವುದು ಕಂಡುಬರುತ್ತಿದೆ. ವಿದ್ಯಾಬುದ್ಧಿ ಎಲ್ಲ ಬದಲಾಗುವ ಸಾಧ್ಯತೆಗಳು ಇವೆ. ಎಲ್ಲ ರೀತಿಯಲ್ಲಿಯೂ ಅವಕಾಶಗಳು ಕಂಡುಬರುವುದರಿಂದ ಹಾರ್ಡ್ ವರ್ಕ್ ಮಾಡಿದರೆ ಉತ್ತಮ ಅಂಕಗಳು ಕಂಡುಬರುತ್ತಿದೆ. ಒಳ್ಳೆಯ ರೀತಿಯಲ್ಲಿ ಕುಳಿತು ಏಕಾಗ್ರತೆಯಿಂದ ಅಭ್ಯಾಸ ಮಾಡಿದರೆ ನಿಮಗೆ ಎಲ್ಲ ರೀತಿಯಲ್ಲೂ ಗುರು ಅನುಕೂಲಕರವಾಗಿ ನಿಲ್ಲುತ್ತಾನೆ. ಸಕ್ಸಸ್ ಸಕ್ಸಸ್ಸನ್ನು ಕಾಣುತ್ತೀರಿ. ಅವಕಾಶಗಳು ಬ್ರಹ್ಮಾಂಡವಾಗಿ ಬರುತ್ತಿದೆ. ವ್ಯಾಪಾರಿಗಳಿಗೆ ಧನ ಪ್ರಾಪ್ತಿ ಆಗುತ್ತದೆ. ಪ್ರೇಮ ವ್ಯವಹಾರಗಳು ಅನುಕೂಲವಾಗಿ ಹೊಸ ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕಿ ಬರುತ್ತದೆ. ಕಾರ್ಮಿಕರಿಗೆ ಹೆಚ್ಚು ಅವಕಾಶಗಳು ಕಂಡುಬರುತ್ತಿವೆ. ಕೈ ಕೆಲಸ ಮಾಡುವಂಥವರು, ಕುಶಲಕರ್ಮಿಗಳಿಗೆ, ಕಲೆ, ಸಾಹಿತ್ಯ, ಸಂಗೀತ ರಂಗದಲ್ಲಿ ಕೆಲಸ ಮಾಡುವವರಿಗೆ ಉತ್ತಮ ಅವಕಾಶಗಳು ಕಂಡುಬರುತ್ತಿವೆ. ಶೇರ್ ಮಾರ್ಕೆಟು, ಶೇರು ಟ್ರೇಡಿಂಗ್ನಲ್ಲಿ ಅವಕಾಶ ಇರುವುದಿಲ್ಲ, ನಷ್ಟವನ್ನು ಅನುಭವಿಸುತ್ತೀರಿ. ಆದರೆ ಗೊಡವೆಗೆ ಹೋಗದೇ ಇರುವಂಥದ್ದೇ ಉತ್ತಮ. ಚಿನ್ನದ ಕೆಲಸ, ಬಟ್ಟೆ ವ್ಯಾಪಾರಿಗಳಿಗೆ, ಹೋಲ್ಸೇಲ್ ರಂಗದಲ್ಲಿರುವವರಿಗೆ, ಎಲೆಕ್ಟ್ರಿಕ್ ಎಲೆಕ್ಟ್ರಾನಿಕ್ ವಿದ್ಯುತ್ ವಾಹನ ಮಾರಾಟ ಮಾಡುವ ಗೃಹ ಉಪಯೋಗಿ ಮಾರಾಟಗಾರರು ಮಾರಾಟ ಮಾಡುವವರಿಗೆ ಬ್ರಹ್ಮಾಂಡ ವ್ಯಾಪಾರ ಅಭಿವೃದ್ಧಿ ಇರುತ್ತದೆ ಮತ್ತು ವಿಶೇಷ ಧನಪ್ರಾಪ್ತಿ ಇರುತ್ತದೆ. ಆಹಾರ ಪರಿಶ್ರಮಗಳಾದಂತಹ ಹೋಟೆಲ್ ಉದ್ಯಮಿಗಳು ಮತ್ತು ಉದ್ಯೋಗಿಗಳಿಗೆ ಹೆಚ್ಚು ಅನುಕೂಲವಾಗಿರುತ್ತದೆ. ಟ್ರಾನ್ಸ್ಪೋರ್ಟು ರಂಗದಲ್ಲಿರುವವರಿಗೆ ಬಂಪರ್ ಲಾಭ ಈ ವರ್ಷ ಇರುತ್ತೆ. ಯೂಟ್ಯೂಬರ್ಸ್ಗೆ ಒಳ್ಳೆಯ ಬೆಳವಣಿಗೆ ಹೊಂದುತ್ತಾರೆ. ರಾಜಕೀಯ ವ್ಯಕ್ತಿಗಳಿಗೆ ಸಣ್ಣ ಸಣ್ಣ ಸಮಸ್ಯೆಗಳಿದ್ದರೂ ಆನಂತರ ಬ್ರಹ್ಮಾಂಡ ಅವಕಾಶಗಳು ಅವ್ರಿಗೂ ಸಹ ಕಂಡುಬರುತ್ತಿದೆ. ಪೌಲ್ಟ್ರಿ ಫಾರಮ್ಮು, ಮೀನುಗಾರರು, ಹೈನುಗಾರಿಕೆ, ರೈತುಗಾರ ರೈತರಿಗೆ ಒಳ್ಳೆಯ ಅವಕಾಶಗಳು ಬರ ಇರುತ್ತದೆ. ಪರಿಶ್ರಮ ಜಾಸ್ತಿ, ನಷ್ಟ ಇಲ್ಲ ಈ ವರ್ಷ. ಈ ವರ್ಷ ವ್ಯಾಪಾರಿಗಳು ಹೊಸ ಅವಕಾಶಗಳು, ವ್ಯಾಪಾರ ಚೆನ್ನಾಗಿರುತ್ತದೆ. ಸರ್ಕಾರಿ ಸಬ್ಸಿಡಿ ಸಿಗುತ್ತೆ, ಸಾಲಗಳು ಚೆನ್ನಾಗಿ ಸಿಗುತ್ತವೆ, ಬ್ಯಾಂಕಿನ ಲಾಭಗಳು ಸಿಗುತ್ತವೆ. ಎಲ್ಲ ರಂಗದವರಿಗೂ ವಿಶೇಷವಾದಂಥ ಧನಪ್ರಾಪ್ತಿ ಇರುತ್ತದೆ. ಆದರೆ ಶತ್ರು ಬಾಧೆ ಮಾತ್ರ ಎಲ್ರಿಗೂ ಇರುತ್ತೆ, ಜಾಗೃತವಾಗಿರಿ. ವಿದೇಶದಲ್ಲಿರುವವರಿಗೆ ಕಷ್ಟದ ಪರಿಸ್ಥಿತಿ ಅನುಭವಿಸುತ್ತಿರುವವರು ನಿಧಾನವಾಗಿ ಎಲ್ಲ ಸರಿದಾರಿಗೆ ಬರುತ್ತದೆ. ಯಾವುದಕ್ಕೂ ಎದುರುಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಮತ್ತೆ ಮತ್ತೆ ಪ್ರಯಾಣ, ಶುಭದಾಯಕವಾಗಿರುತ್ತದೆ. ಈ ವರ್ಷ ಎಲ್ಲರೂ ನರದೃಷ್ಟಿ, ಶತ್ರುದೋಷ ಮತ್ತು ಗ್ರಹದೋಷ ನಿವಾರಣೆ ಮಾಡಿಕೊಳ್ಳುವುದು ಅನಿವಾರ್ಯವಾಗಿದೆ. ಮುಖ್ಯವಾಗಿ ಜಪತಪ ಹೋಮ, ಶನಿ, ರಾಹು, ಕೇತು, ಬುಧ, ರವಿ, ಕುಜ, ಗುರು ಈ ಗ್ರಹಗಳಿಗೆ ಪರಿಹಾರ ಮಾಡಿಕೊಳ್ಳಿ. ದುರ್ಗಾ ಸಪ್ತಶತಿ ಪಾರಾಯಣ, ಹನುಮಾನ್ ಚಾಲೀಸ, ರುದ್ರಹೋಮ, ನವಗ್ರಹ ಹೋಮ, ಲಕ್ಷ್ಮೀ ಗಣಪತಿ ಹೋಮ ಮಾಡಿಸಿಕೊಂಡರೆ ಒಳ್ಳೆಯ ಒಳ್ಳೆಯದು. ಇದಿಷ್ಟು ಬಿಟ್ಟರೆ ಎಲ್ಲವೂ ಶುಭದಾಯಕವಾಗಿರುತ್ತದೆ. ಅದೃಷ್ಟ ಸಂಖ್ಯೆ ಒಂಬತ್ತು ಮೂರು ಏಳು ಒಂದು ಎರಡು ನಾಲ್ಕು ಏಳು ಒಂಬತ್ತು ಹದಿನೆಂಟು ಇಪ್ಪತ್ತೊಂದು ಇಪ್ಪತ್ತೇಳನೇ ತಾರೀಕುಗಳು ಶುಭಪ್ರದವಾಗಿದ್ದಾವೆ. ಭಾನುವಾರ, ಸೋಮವಾರ, ಮಂಗಳವಾರ, ಗುರುವಾರಗಳು ಶುಭಪ್ರದವಾಗಿರುತ್ತವೆ. ಇದುವರೆಗೆ ಹೇಳಿದ ವಿಷಯವು ವೃಶ್ಚಿಕ ರಾಶಿಯವರಿಗೆ ಜನರಲ್ ಆಗಿರುವಂತಹ ಭವಿಷ್ಯ ಇದು. ಇದು ವೃಶ್ಚಿಕ ರಾಶಿಯವರಿಗೆ ಅನ್ವಯಿಸುತ್ತದೆ. ಆದರೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿರುವಂಥ ದೋಷಗಳನ್ನು ನೀವೇ ಖುದ್ದಾಗಿ ಜ್ಯೋತಿಷಿಗಳನ್ನು ಸಂಪರ್ಕಿಸಿ ಪರಿಹಾರ ಮಾಡಿಕೊಳ್ಳಬೇಕು. ತುಂಬ ಸಮಸ್ಯೆಗಳಿರುವವರು ನಿಮ್ಮ ಹೆಸರು, ಡೇಟು, ಟೈಮು, ಹುಟ್ಟಿದ ಊರು ಎಲ್ಲವೂ ನಮಗೆ ವಾಟ್ಸಾಪ್ ಮಾಡಿದರೆ ನಿಮ್ಮ ವೈಯಕ್ತಿಕ ಜಾತಕಗಳನ್ನು ಪರಿಶೀಲನೆ ಮಾಡಿ ನಿಮಗೆ ಪರಿಹಾರಗಳನ್ನು ತಿಳಿಸಲಾಗುವುದು. ಸಿಂಪಲ್ ಸಿಂಪಲ್ ಪರಿಹಾರಗಳು ತಿಳಿಸಿಕೊಡುತ್ತೇವೆ. ನಂತರ ಸಂಪೂರ್ಣ ಕಂಪ್ಯೂಟರ್ ಜಾತಕ ಬೇಕು ಅಂತಂದರೆ ನಿಮಗೆ ನಿಮ್ಮ ಹೆಸರು, ಡೇಟು, ಟೈಮು, ಹುಟ್ಟಿದ ಊರು ಎಲ್ಲವೂ ನಮಗೆ ವಾಟ್ಸಾಪ್ ಮಾಡಿದರೆ ಕೊರಿಯರ್ ಮೂಲಕ ಜಾತಕವನ್ನು ತಲುಪಿಸಲಾಗುವುದು. ಇಲ್ಲವೆಂದರೆ ಪಿ ಡಿ ಎಫ್ ಅನ್ನು ವಾಟ್ಸಾಪ್ಗೆ ಕಳಿಸಲಾಗುವುದು. ಇದರಲ್ಲಿ ನಿಮ್ಮ ಭವಿಷ್ಯ ಇರುತ್ತದೆ. ಅರವತ್ತು ಪೇಜುಗಳು ಪೂರ್ತಿ ವಿಸ್ತಾರ ಭವಿಷ್ಯ ಇರುತ್ತದೆ. ಮನೆಯಲ್ಲಿ ಸಂಕಷ್ಟಗಳು, ಸಾಲಗಳು, ನಷ್ಟಗಳು, ಆರ್ಥಿಕ ಸಮಸ್ಯೆಗಳು ವಿಪರೀತ ಇದ್ದಲ್ಲಿ ನಮಗೆ ವಾಟ್ಸಾಪ್ ಮಾಡಿದಲ್ಲಿ ಆ ವಿಷಯಗಳಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ತಿಳಿಸಲಾಗುವುದು. ವಾಸ್ತುದೋಷ ಪರಿಹಾರಕ್ಕೆ ಸಂಪರ್ಕಿಸಬಹುದು. ನ್ಯೂಮರಾಲಜಿ, ನಿಮ್ಮ ಅದೃಷ್ಟದ ಹೆಸರು, ಅದೃಷ್ಟದ ಕಂಪನಿ ಹೆಸರು, ಅದೃಷ್ಟದ ಮಗುವಿನ ಹೆಸರು, ಅದೃಷ್ಟದ ಮೊಬೈಲ್ ನಂಬರು, ವಾಹನ ನಂಬರು, ನಿಮ್ಮ ಅದೃಷ್ಟದ ಸಂಖ್ಯೆ ಬೇಕಾದಲ್ಲಿ ವಾಟ್ಸಪ್ ಮೂಲಕ ನಮ್ಮನ್ನು ಸಂಪರ್ಕಿಸಬಹುದು. ಯಾಕೆಂದರೆ ಯಾರ ಜೊತೆಯಲ್ಲಿ ಇರ್ತೀವೋ ಬಿಡ್ತೀವೋ, ಮೊಬೈಲ್ ಅಂತೂ ಇಪ್ಪತ್ನಾಲ್ಕು ಗಂಟೆ ನಮ್ಮ ಜೊತೆಯಲ್ಲಿರುತ್ತೆ. ಹಾಗಾಗಿ ಮೊಬೈಲ್ ನಂಬರು ಒಂದು ಒಳ್ಳೆ ಮೊಬೈಲ್ ನಂಬರ್ ಆಗಿತ್ತು ಅಂದರೆ ನಿಮ್ಮ ಅದೃಷ್ಟವನ್ನು ಬದಲಾಯಿಸುತ್ತೆ. ಪೂರ್ವಜನ್ಮ ಪ್ರತ್ಯಾವರ್ತನ ಚಿಕಿತ್ಸೆ. ಈ ಚಿಕಿತ್ಸೆಯಲ್ಲಿ ಮಾನಸಿಕ ಸಮಸ್ಯೆಗಳು, ಅನಾರೋಗ್ಯ, ಮೈಗ್ರೇನು, ಉಸಿರಾಟ ಸಮಸ್ಯೆ, ಸ್ತ್ರೀಯರ ಸಮಸ್ಯೆಗಳು, ಖಿನ್ನತೆಗೆ, ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಭಯ ಮತ್ತು ಪರೀಕ್ಷೆ ಬಂದು ಹತ್ರ ಬಂದ ಬರ್ತಾ ಇದ್ದಾಗೆ ಅನಾರೋಗ್ಯ, ಪದೇ ಪದೇ ಬದಲಾಗುವ ಕ್ಯಾರೆಕ್ಟರು, ನಿದ್ರಾಹೀನತೆ ಇರ್ಬೋದು, ಭಯ, ಗೊಂದಲ, ಮನೆಯಲ್ಲಿ ಯಾರೋ ಓಡಾಡುವಂತಹ ಮಾನಸಿಕ ಅನುಭವಗಳು, ಮಾಟ ಮಂತ್ರ ಆಗಿದೆ ಎಂದುಕೊಂಡು ಖಿನ್ನತೆಗೆ ಒಳಗಾಗುವುದು, ವಿಪರೀತವಾಗಿ ನಿಯಂತ್ರಣ ಮಾಡಲು ಆಗದಂತಹ ಕೋಪ, ದುಃಖ, ನೋವು, ಸಂಕಟ, ಮಾನಸಿಕ ವೇದನೆ ಅನುಭವಿಸುತ್ತಿರುವವರು ನಮ್ಮನ್ನು ಸಂಪರ್ಕಿಸಿದರೆ ವಾಟ್ಸಪ್ ಮೂಲಕ ಚಿಕಿತ್ಸೆಗೆ ಒಳಪಡಿಸಿ ಸಮಸ್ಯೆಗಳ ಮೂಲವನ್ನು ಹುಡುಕಿ ಅದನ್ನು ತೆಗೆದು ನಂತರ ಹೊಸ ಭರವಸೆಗಳೊಂದಿಗೆ ಜೀವಿಸಲು ಸಾಧ್ಯವಾ ಸಾಧ್ಯವಿದೆ. ಪ್ರತ್ಯಾವರ್ತನ ಚಿಕಿತ್ಸೆಯಲ್ಲಿ ಒಳ್ಳೆಯ ಅನುಭವಗಳನ್ನು ನೋಡಬಹುದು, ಒಳ್ಳೆಯ ಫಲಗಳನ್ನು ನೋಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಕಾಮೆಂಟ್ ಮಾಡಿ. ಯುಗಾದಿ ವರ್ಷ ನಿಮಗೆ, ನಿಮಗೂ ನಿಮ್ಮ ಕುಟುಂಬಕ್ಕೂ ಮತ್ತು ಸಮಸ್ತ ನಾಡಿನ ಜನತೆಗೂ ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯವನ್ನು ತರಲಿ ಎಂದು ಆಶಿಸುತ್ತಾ, ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಮಸ್ಕಾರ.